ನ್ಯೂಸ್ ಪಲ್ಸ್ ಚಾನಲ್ ಇವತ್ತು ಅಧಿಕೃತವಾಗಿ ರಾಣೆಬೆನ್ನೂರಿನಲ್ಲಿ ಒಂದು ಉದ್ಘಾಟನೆಗೊಂಡಿದೆ. ಈ ಉದ್ಘಾಟನೆ ಕಾರ್ಯಕ್ರಮವನ್ನು ಶಟಸ್ಥಲ ಬ್ರಹ್ಮೆ ಶ್ರೀ ಒಡೆಯರ್ ಚನ್ನಮಲ್ಲಿಕಾರ್ಜುನ್ ಶಿವಾಚಾರ್ಯ ಮಹಾಸ್ವಾಮಿಗಳ ಹಿರೇಕಲ್ಮಠ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಅಮೃತ ಹಸ್ತದಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ಈ ಚಾನಲ್ ನೈಜ ಸುದ್ದಿ ಮತ್ತು ಅಭಿವೃದ್ಧಿಯ ಚಿಂತನೆ ಕಡೆಗೆ ಹೋಗಲಿ ಅಂತ ಹೇಳಿ ಶುಭ ಹಾರೈಸಿ, ಅಜಯ್ ಜಮ್ಗಿ ಅವರ ನೇತೃತ್ವದಲ್ಲಿ ಅವರೆಲ್ಲ ತಂಡಕ್ಕೆ ನನ್ನ ವೈಯಕ್ತಿಕವಾಗಿ ಶುಭಾಶಯಗಳನ್ನು ತಿಳಿಸುತ್ತಾ, ಮುಂದಿನ ದಿನಮಾನದಲ್ಲಿ ಇದು ಒಂದು ಸ್ಟೇಟ್ ಚಾನಲ್ ಆಗಿ, ನ್ಯಾಷನಲ್ ಚಾನಲ್ ಆಗಿ ಹೊರಹೊಮ್ಮಲಿ ಅಂತ ಹೇಳಿ ಶುಭವನ್ನು ಕೋರ್ತೇನೆ. ಧನ್ಯವಾದಗಳು.